ಬಾಳೆಹಣ್ಣು ಜಾಸ್ತಿ ತಂದ್ಬಿಟ್ಟು ಈ ರೀತಿ ಕಪ್ಪಾಗಿ ಹೋಗಿದೆಯಾ, ಹಾಳಾಗಿದೆ ಅಂತ ಇದನ್ನ ಎಸೆಯೋಕೆ ಹೋಗಬೇಡಿ. ಇದರಿಂದ ಎಷ್ಟೊಂಥರ ತಿಂಡಿನ ಮಾಡ್ಕೋಬಹುದು. ಒಂದು ವರ್ಷಗಳ ಕಾಲ ಇಟ್ಕೊಂಡ್ಬಿಟ್ಟು ನೀವು ತಿಂಡಿನ
ನಿಮ್ಮ ಮನೇಲಿ ಬಾಳೆಹಣ್ಣು ತಂದಿದ್ದು ಕಪ್ಪಾಗಿದ್ರೆ ಇದನ್ನು ಮಾಡಿ. ಅಮ್ಮ ಹೇಳ್ಕೊಡ್ತಾರೆ ಏನು ಮಾಡಬೇಕು ಅಂತ. ಅಮ್ಮ, ಎಂತ ಮಾಡ?
ಸಿಪ್ಪೆನ ತೆಗೆದು ಕಟ್ ಮಾಡು. ಹೊರಗಡೆ ಸಿಪ್ಪೆ ಕಪ್ಪಿದ್ರು ಒಳಗಡೆ ಹಣ್ಣು ಬೆಳಗ್ಗೆ ಇರ್ತು.
ಚಾಕು ಹಿಡ್ಕೊಂಡಿದ್ದು.
ಮೇಲ್ಗಡೆ ಒಂಚೂರು ಕಟ್ ಮಾಡಾಕಿದ್ರತ್ತು.
ಎಂತ ಕಟ್ ಮಾಡೋಕೆ?
ಒಂಚೂರು ಕಾಲು ಹಣ್ಣು ಜಾಸ್ತಿ ಆಗೋದು ನೋಡಿ ಕೆಳಗಡೆ.
ಶೆಫ್, ಮಾಸ್ಟರ್ ಶೆಫ್ ನಾನು.
ಇವತ್ತಿನ ವ್ಲೊಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಮುಖಕ್ಕೆ ಹಚ್ಕೊಳ್ಳೋ ಪೇಸ್ಟ್ ಕೂಡ ಮಾಡ್ಕೋಬೋದು ಮುಖ ಶೈನಿಂಗ್ ಕಾಣೋದಕ್ಕೆ. ನಾನು ಈ ವೀಕ್ ಮಾಡ್ಕೋಬೇಕು, ಮುಖ ಫುಲ್ ಬಾಡೋಗಿದೆ ಅಂದು ಕಾಲೇಜಿಗೆ ಹೋಗಿ ಹೋಗಿ.
ಹಾಗೆ ಚಳಿಗಾಲದಲ್ಲಿ ಕಾಲು ಒಡೆದಿದ್ರು ಕೂಡ ಇದನ್ನು ಹಚ್ಚೋದ್ರಿಂದ ಕಾಲು ಒಡೆದಿದ್ದು ಹೋಗುತ್ತೆ, ಕಾಲು ಸಾಫ್ಟ್ ಆಗುತ್ತೆ ಹಿಮ್ಮಡಿ.
ರಾಶಿ ಬೆನಿಫಿಟ್ಸ್ ಇದೆ ಬಾಳೆಹಣ್ಣು.
ಹಾಗೆ ಬಾಳೆಹಣ್ಣು ಸಿಪ್ಪೆ ಕೂಡ ಎಸಿಬೇಕಂತಿಲ್ಲ, ಅದು ದನಕ್ಕೆ ಹಾಕ್ಬೋದು, ಗಿಡಗಳಿಗೂ ಕೂಡ ತುಂಬ ಒಳ್ಳೆಯದು.
ದನಕ್ಕೆ ಹಾಕಿ.
ನಾನು ತುಂಬ ಥರ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಅದನ್ನ ನೀರಲ್ಲಿ ನೆನೆಸಿ ಯಾವ ಥರ ಹಾಕೋದು, ಹಾಗೆಯೇ ಅದನ್ನ ಒಣಗಿಸಿ ಯಾವ ರೀತಿ ಪೌಡ್ರ್ ಮಾಡಿ ಹಾಕೋದು, ಮತ್ತು ಯಾವ್ಯಾವುದ್ರ ಜೊತೆಗೆ ಮಿಕ್ಸ್ ಮಾಡಿ ಹಾಕೋದು ಎಲ್ಲ ಕೂಡ ತೋರಿಸಿದ್ದೀನಿ ವಿಡಿಯೋದಲ್ಲಿ. ಕಪ್ಪಾಯಿತು ಅಂತೇಳಿ ಎಸೆಯೋದು ಬೇಕಾಗಲ್ಲ. ಸಿಪ್ಪೆ ಕಪ್ಪಾಗಿದ್ರು ಹಣ್ಣು ಚೆನ್ನಾಗಿರುತ್ತೆ, ಹಾಗೆ ತುಂಬ ಚೆನ್ನಾಗಿ ಹಗ್ಗಿರುತ್ತೆ. ಇವಾಗ ಇದರಿಂದ ನಾನು ದೋಸೆ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ನಾಳೆ ವ್ಲಾಗಲ್ಲಿ ಇದನ್ನ ಯಾವ ರೀತಿ ಸ್ಟೋರ್ ಮಾಡೋದು ಅನ್ನೋದು ಕೂಡ ತೋರಿಸ್ತೀನಿ. ನಾನು ಬಾಳೆಹಣ್ಣು ದೋಸೆ ಮಾಡೋದಕ್ಕೆ ಅಂತೇಳಿ ಅಕ್ಕಿನ ನೆನೆಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈ ಲೋಟದಲ್ಲಿ 2 ಲೋಟದಷ್ಟು ಅಕ್ಕಿನ ತಗೊಂಡಿದ್ದೀನಿ. ನಾನು ಊಟದ ಅಕ್ಕಿನ ತಗೊಂಡಿದ್ದೀನಿ. ನೀವು ದೋಸೆ ಅಕ್ಕಿ ಇದ್ರೆ ಅದು ಅಥವಾ ಯಾವ್ದು ಬೇಕೋ ಅದು ತಗೊಳ್ಳಿ. ಇವಾಗ ಅಕ್ಕಿಗೆ ನೀರು ಹಾಕ್ಬಿಟ್ಟು ಕ್ಲೀನಾಗಿ ಅಕ್ಕಿನ 2-3 ಸಾರಿ ತೊಳ್ಕೊಳ್ತೀನಿ. ನೀವು ಈ ಅಕ್ಕಿ ತೊಳೆದ ನೀರಿರುತ್ತಲ್ಲ, ಇದನ್ನು ಕೂಡ ಸುಮ್ಮನೆ ಎಸೆಯೋಕೆ ಹೋಗಬೇಡಿ. ಇದನ್ನು ಗಿಡಗಳಿಗೆ ಹಾಕಿ ನಿಮ್ಮ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬಿಡೋದ್ರಲ್ಲಿ ಸಹಾಯ ಮಾಡುತ್ತೆ. ದಾಸವಾಳ ಗಿಡಕ್ಕೆ ಇದಕ್ಕೆಲ್ಲ ಇವಾಗ ಹಾಕ್ಕೊಡ್ಬೋದು. ಮಳೆಗಾಲ ಆಗಿರೋದ್ರಿಂದ ಲಿಕ್ವಿಡ್ಗಳು ಬೇಕಾಗಲ್ಲ. ಆದರೆ ನೀವು ಅದನ್ನ ಹಂಚಿನ ಕೆಳಗೋ ಎಲ್ಲಾದರೂ ನೆರಳಲ್ಲಿ ಇಟ್ಟಿದ್ದೀರಾ ಅಂತಂದರೆ ಮಳೆ ಇಲ್ಲ ಅಂದಾಗ ಹಾಕ್ಕೊಡ್ಬೋದು. ಇಲ್ಲ ಈ ಅಕ್ಕಿ ತೊಳೆದ ನೀರಿರುತ್ತಲ್ಲ, ಅದನ್ನ ತಲೆ ಸ್ನಾನ ಮಾಡುವಾಗಲೂ ಕೂಡ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಕೂದಲು ತುಂಬ ಸ್ಟ್ರಾಂಗ್ ಆಗತ್ತೆ.
ಅಕ್ಕಿನ 2-3 ಸಾರಿ ಕ್ಲೀನಾಗಿ ತೊಳ್ಕೊಂಡಿದ್ದಾಯಿತು. ಇವಾಗ ಇದಕ್ಕೆ ನೀರು ಹಾಕಿ ಒಂದು 2-3 ಗಂಟೆಗಳ ಕಾಲ ಇದನ್ನು ನೆನೆಸ್ಕೊಳ್ತೀನಿ. ನಿಮಗೆ ಅಕ್ಕಿ ಬೇಗ ನೆನಿಬೇಕು, ಬೇಗ ಸಾಫ್ಟ್ ಆಗಬೇಕು ಅಂತಂದರೆ ನೀವು ಚೆನ್ನಾಗಿ ಬಿಸಿ ಬಿಸಿ ಮಾಡ್ಕೊಂಡಂಥ ನೀರು ಹಾಕಿಟ್ರೆ ಬೇಗ ನೆಂದು ಬಿಡುತ್ತೆ. ಇಲ್ಲ ಅಂತಂದರೆ 5-6 ಗಂಟೆಗಳ ಕಾಲ ನೆನೆಸ್ಕೋತೀರಾ ಅಂತಂದರೆ ತಣ್ಣೀರೇ ಹಾಕ್ಕೋಬೋದು. ಒಂದು 3-4 ಗಂಟೆ ನೆನೆಸ್ಕೋತೀರಾ ಅಂದರೆ ಬಿಸಿ ಬಿಸಿ ನೀರು ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಅಕ್ಕಿ ಸಾಫ್ಟ್ ಆಗಿರುತ್ತೆ. ಈಗ ಒಂದು ಮಿಕ್ಸಿ ಜಾರ್ ತಕ್ಕೊಂಡಿದ್ದೀನಿ. ಅದರಲ್ಲಿ ಕಟ್ ಮಾಡ್ಕೊಂಡಂಥ ಬಾಳೆಹಣ್ಣನ್ನು ಹಾಕ್ಕೊಳ್ಳೋಣ. ಹಾಗೆ ಬಾಳೆಹಣ್ಣಿಗೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಂದರೆ ಆಮೇಲೆ ಮತ್ತೆ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣಿನ ಪೇಸ್ಟ್ ರೆಡಿಯಾಗಿದೆ. ಈಗ ಕ್ಲೀನಾಗಿ ತೊಳೆದು 5 ಗಂಟೆಗಳ ಕಾಲ ನೆನೆಸ್ಕೊಂಡಿರುವಂಥ ಅಕ್ಕಿಯನ್ನು ನುಣ್ಣಗೆ ರುಬ್ಕೊಳ್ತೀನಿ. ಸೇರಿಸ್ಕೊಳ್ತಾ ಇದ್ದೀನಿ. ಆಗುವಷ್ಟು ಕಾಯಿ ತುರಿ ಇಟ್ಕೊಂಡಿದ್ದೀನಿ, ಹಸಿ ಕಾಯಿ ತುರಿ. ಇವಾಗ ಅಕ್ಕಿ ನುಣ್ಣಗಾದ್ಮೇಲೆ ಅದ್ರ ಜೊತೆಗೆ ಇದನ್ನು ಕೂಡ ಒಂದು ರೌಂಡ್ ರುಬ್ಕೊಂಡ್ಬಿಟ್ರೆ ಆಯಿತು. ನುಣ್ಣಗಾಗಿದೆ, ಕಾಯಿ ತುರಿ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಸೆಕೆಗಾಲದಲ್ಲಿ ಕೋಸ್ಟಲ್ ಕಡೆ ಎಲ್ಲ ಇದ್ದವರಾದರೆ ರಾತ್ರಿ ರುಬ್ಕೊಳ್ಳುವಾಗ ಕಾಯಿ ತುರಿ ಹಾಕ್ಕೋಬೇಡಿ, ಒಂಥರ ಸ್ಮೆಲ್ ಆಗಿಬಿಡತ್ತೆ, ಆಮೇಲೆ ಕಸರಾಗೋದು ಅಂತ ಹೇಳ್ತೀವಿ ನಾವು. ಅವಾಗ ಬೆಳಿಗ್ಗೆನೆ ಹಾಕ್ಕೊಂಡ್ರು ಆಗತ್ತೆ ಕಾಯನ್ನು ಬೀಸ್ಕೊಂಡು. ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಸ್ವಲ್ಪ ಬೇಗನೆ ನಾವು ರುಬ್ಕೊಂಡ್ಬಿಡ್ಬೇಕು. ಒಂದು 8 ಗಂಟೆಗಳ ಕಾಲ ಆದರೂ ಕೂಡ ಇದು ರುಬ್ಬಿ ಆಗಿರಬೇಕಾಗತ್ತೆ. ಯಾಕೆಂದರೆ ಅದು ಹುಳಿಯೆಲ್ಲ ಬಂದು ಚೆನ್ನಾಗಿ ರೆಡಿ ಆಗಬೇಕಲ್ಲ. ಇವಾಗ ರುಬ್ಕೊಂಡಂಥ ಬಾಳೆಹಣ್ಣು ಪೇಸ್ಟ್ ಇರುತ್ತಲ್ಲ, ಅದನ್ನು ಕೂಡ ಒಂದು ಸಾರಿ ಅಕ್ಕಿ ಕಾಯಿ ಜೊತೆಗೆ ಸೇರಿಸ್ಕೊಂಡ್ಬಿಟ್ಟು ರುಬ್ಕೊಳ್ತೀನಿ. ಆವಾಗ ಎಲ್ಲವೂ ಕೂಡ ಮಿಕ್ಸ್ ಆಗುತ್ತೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇವಾಗ ಇದನ್ನು ಮುಚ್ಚಿಟ್ಕೊಳ್ಳೋಣ. ನಾಳೆ ಬೆಳಿಗ್ಗೆ ದೋಸೆ ಮಾಡಿದರೆ ಆಯಿತು. ನೋಡಿ, ಇವಾಗ ಹಿಟ್ಟು ಚೆನ್ನಾಗಿ ಹುಳಿ ಬಂದಿದೆ. ಇದಕ್ಕೆ ಸೋಡಾ ಏನು ಹಾಕೋದು ಬೇಕಾಗಲ್ಲ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಇದಕ್ಕೆ. ನೀರು ನೋಡಿಕೊಂಡು ಹಾಕ್ಕೊಳ್ಳಿ. ದೋಸೆ ಹಿಟ್ಟಿನ ಹದದಲ್ಲೇ ಇದನ್ನ ರೆಡಿ ಮಾಡ್ಕೋಬೇಕು. ಚೆನ್ನಾಗಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಹೋಲ್ ಹೋಲ್ ಬೀಳುತ್ತೆ, ಜೇನು ಗೂಡಿನ ಥರ ದೋಸೆ ಆಗುತ್ತೆ, ಒಳ್ಳೆ ಬ್ರೆಡ್ ಥರ ಇರುತ್ತೆ ಬಾಳೆಹಣ್ಣಿನ ದೋಸೆ. ಇದಕ್ಕೆ ಒಳ್ಳೆ ಕಲರ್ ಬರಬೇಕಂದ್ರೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಒಳ್ಳೆ ಕಲರ್ ಬರುತ್ತೆ. ಅರಿಶಿನ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು.
ಗ್ಯಾಸ್ ಮೇಲೆ ಒಂದು ನಾನ್ ಸ್ಟಿಕ್ ತವಾ ಇಟ್ಕೊಳ್ತಾ ಇದ್ದೀನಿ. ನಾನ್ ಸ್ಟಿಕ್ಕಲ್ಲಿ ಹಣ್ಣಿನ ದೋಸೆ ಎಲ್ಲ ಮಾಡಿದ್ರೆ, ಹಲಸಿನ ಹಣ್ಣಿನ ದೋಸೆ, ಬಾಳೆಹಣ್ಣು ದೋಸೆ ಎಲ್ಲ ಮಾಡಿದ್ರೆ ಚೆನ್ನಾಗಿ ಏಳುತ್ತೆ. ಯಾಕೆ ಅಂದರೆ ಇದು ಬೆಲ್ಲ ಹಾಕಿರೋದಲ್ವ, ಸ್ವೀಟ್ ಆಗಿರೋದ್ರಿಂದ ಇದು ಕಬ್ಬಣದ ಬಂಡಿಯಲ್ಲೆಲ್ಲ ಬೇಗ ಏಳಲ್ಲ. ಇವಾಗ ಇದು ಸ್ವಲ್ಪ ಕಾಯಲಿ. ಕಾಯ್ತಿದ್ದಂಗೆ ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಏನು ಬೇಕೋ ಅದನ್ನ ಹಾಕ್ಕೋಬೋದು ದೋಸೆನ ಬೇಯಿಸುವಾಗ. ಈಗ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ದೋಸೆ ಹಿಟ್ಟು ನೋಡಿ ಈ ರೀತಿ ಹದದಲ್ಲಿ ಇರಬೇಕು. ಈಗ ದೋಸೆ ಹಾಕೋಣ. ಮೇಲಿಂದ ತುಪ್ಪ ಅಥವಾ ಎಣ್ಣೆನ ಸ್ವಲ್ಪ ಹಾಕ್ಕೊಳ್ಳಿ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಏನು ಬೇಕೋ ಅದನ್ನ ಹಾಕ್ಕೊಳ್ಳಿ. ದೋಸೆನ ಸ್ವಲ್ಪ ದಪ್ಪ ಇರ್ಕೋಬೇಕು. ನಿಮ್ಮ ಮನೆಯಲ್ಲೂ ಕೂಡ ತಿನ್ನೋದಿಕ್ಕೆ ಅಂತ ತಂದ ಬಾಳೆಹಣ್ಣು ಹಗ್ಗಿದ್ರೆ ಅದನ್ನ ಎಸೆಯೋದಿಕ್ಕಂತ ಹೋಗಬೇಡಿ. ಈ ರೀತಿ ದೋಸೆ ಅಥವಾ ಇಡ್ಲಿ ಇದರಿಂದ ರೊಟ್ಟಿ ಮಾಡ್ಬೋದು. ನಾನು ಅದನ್ನು ಕೂಡ ತೋರಿಸಿದ್ದೀನಿ, ಬಾಳೆಹಣ್ಣು ರೊಟ್ಟಿ ಹೇಗೆ ಮಾಡೋದು ನೋಡಿ, ಎಷ್ಟು ಆರಾಮಾಗಿ ತೆಕ್ಕೋಬೋದು. ಇವಾಗ ಇನ್ನೊಂದು ಸೈಡ್ ಬೇಯಿಸ್ಕೊಳ್ಳೋಣ. ಇವಾಗ ಎರಡು ಸೈಡು ಬೆಂದಿದೆ, ತೆಕ್ಕೊಂಡ್ಬಿಡೋಣ. ಆರುಷಿಗೆಲ್ಲ ಸ್ಕೂಲಿಗೆ ತಗೊಂಡೋಗೋದಕ್ಕೆ ಅಂತ ಪುಟ್ಟ ಪುಟ್ಟ ದೋಸೆನ ಹಾಕ್ಕೊಡ್ತೀನಿ. ಮಕ್ಕಳಿಗೆ ಪುಟ್ಟ ಪುಟ್ಟ ದೋಸೆ ಅಂದರೆ ತುಂಬ ಇಷ್ಟ ಆಗತ್ತೆ. ಇದ್ರ ಜೊತೆಗೆ ಖಾರ ಖಾರ ಚಟ್ನಿ ಮಾಡ್ಕೋಬೇಕು, ಚೆನ್ನಾಗಿರತ್ತೆ. ಕೆಂಪು ಚಟ್ನಿ ಅಥವಾ ಹಸಿಮೆಣಸಿನ್ಕಾಯಿ ಚಟ್ನಿ ಯಾವುದೇ ಆದರೂ ಕೂಡ ತುಂಬ ಚೆನ್ನಾಗಿ ಖಾರ ಖಾರ ಇರೋ ಥರ ಮಾಡ್ಕೋಬೇಕು. ಇದು ಉಪ್ಪಿನಕಾಯಿ ಜೊತೆ ಕೂಡ ಚೆನ್ನಾಗಿರುತ್ತೆ. ತುಪ್ಪ, ಉಪ್ಪಿನಕಾಯಿ ಇದೆಲ್ಲದ್ರ ಜೊತೆಗೂ ಕೂಡ ಸಖತ್ತಾಗಿ. ಕ್ಲೋಸ್ ಮಾಡ್ಕೊಂಬಿಡೋಣ. ನೋಡಿ ಎಷ್ಟು ಒಳ್ಳೆ ಸಾಫ್ಟಾಗಿ ದೋಸೆ ರೆಡಿಯಾಗಿದೆ. ಹೋಲ್ ಕೂಡ ಎಷ್ಟು ಚೆನ್ನಾಗಿ ಬಿದ್ದಿದೆ ನೋಡಿ. ಒಳ್ಳೆ ಜೇನುಗೂಡಿನ ಥರ ಕಾಣಿಸ್ತಾ ಇದೆ, ಜೇನು ಹೆರೆ ಥರ ಸಖತ್ತಾಗಿದೆ ದೋಸೆ. ಈ ಥರ ಮಾಡ್ಕೊಳ್ಳಿ, ಮಕ್ಕಳಿಗೆ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಅವರು.
ನೋಡಿ, ಒಳ್ಳೆ ಹತ್ತಿ ಥರ ಮೃದುವಾಗಿರುವಂಥ ಬಾಳೆಹಣ್ಣಿನ ದೋಸೆ ರೆಡಿಯಾಗಿದೆ. ಮಕ್ಕಳಿಗೆ ಬಾಕ್ಸಿಗೆ ಪುಟ್ಟ ಪುಟ್ಟ ದೋಸೆ ಮಾಡಿದ್ದೀನಿ, ನಮಗೆಲ್ಲ ತಿನ್ನೋದಕ್ಕೆ ದೊಡ್ಡ ದೋಸೆ ಮಾಡಿದ್ದೀನಿ. ನೋಡಿ, ಕಪ್ಪಾಗಿ ಹಗ್ಗಿದಂಥ ಬಾಳೆಹಣ್ಣಲ್ಲಿ ರುಚಿಕರವಾದಂಥ ದೋಸೆಗಳು ರೆಡಿಯಾಗಿದೆ ತಿನ್ನೋದಿಕ್ಕೆ. ತುಂಬ ಸಾಫ್ಟಾಗಿ ನೋಡಿ, ಒಳ್ಳೆ ಮಲ್ಲಿಗೆ ಥರ ಆಗಿದೆ, ಅಷ್ಟು ಸಾಫ್ಟ್ ಆಗಿದೆ ಕೂಡ. ಹೋಲೆಲ್ಲ ಇಷ್ಟೊಂದು ಬಿದ್ದಿದೆ, ತುಂಬ ಚೆನ್ನಾಗಿದೆ. ನೀವು ಕೂಡ ಇದೇ ಥರ ಟ್ರೈ ಮಾಡಿ. ಜೊತೆಯಲ್ಲಿ ಇಂಗು ಮತ್ತು ಹಸಿಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಅದಕ್ಕೆ ಹುಣಸೆ ಹಣ್ಣು ಉಪ್ಪು ಹಾಕ್ಬಿಟ್ಟು ಚಟ್ನಿ ಮಾಡಿದ್ದೀನಿ. ಖಾರ ಖಾರ ಚಟ್ನಿ ಸಖತ್ತಾಗಿ ಇರುತ್ತೆ, ಇಲ್ಲ ಉಪ್ಪಿನಕಾಯಿ ಜೊತೆ ಕೂಡ ತಿನ್ಬೋದು. ಇವತ್ತಿನ ಈ ರೆಸಿಪಿ ವ್ಲೊಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಇವತ್ತಿನ ಈ ವ್ಲೊಗ್ ನೋಡಿದ್ದಕ್ಕೆ ಧನ್ಯವಾದಗಳು.